ಕಾಡಿನ ಪರಿಚಯ. ಒಂದು ಸುಂದರ ಕಾಡು. ಹತ್ತಿರವೇ ನದಿಯೊಂದಿತ್ತು. ಕಾಡಿನಲ್ಲಿ ಹಲವಾರು ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಸೀನ್ 2, ಸಿಂಹನ ಪ್ರವೇಶ. ಸಿಂಹ ರಾಜ, ಈ ಕಾಡಿನ ಅಧಿಪತಿ. ಎಲ್ಲ ಪ್ರಾಣಿಗಳು ಅದನ್ನು ಗೌರವಿಸುತ್ತವೆ, ಆದರೆ ಕಡಿಮೆ ಸಮಯವಲ್ಲದೆ ಸಿಂಹ ಗರ್ವದಿಂದ ತುಂಬಿ ಹೋಗಿತ್ತು. ಸೀನ್ 3, ಮುಂಗೂಸಿಯ ಪರಿಚಯ. ಒಂದು ಚಿಕ್ಕ, ಚಾಣಾಕ್ಷ ಮುಂಗೂಸು, ಧೈರ್ಯ ಮತ್ತು ಬುದ್ಧಿಯ ಉದಾಹರಣೆ. ಅದು ಎಲ್ಲರಿಗೂ ಸಹಾಯ ಮಾಡುತ್ತಿತ್ತು. ಸೀನ್ 4, ಸಮಸ್ಯೆಯ ಆರಂಭ. ಒಂದು ದಿನ, ಕಾಡಿಗೆ ದೊಡ್ಡ ಹಾವು ಬಂದಿತು. ಅದು ಎಲ್ಲರಿಗೂ ಭಯ ಹುಟ್ಟಿಸಿತು. ಪ್ರಾಣಿಗಳು ಭಯದಿಂದ ಓಡಾಡುತ್ತಿದ್ದವು. ಸೀನ್ 5, ಸಿಂಹನ ಸೋಲು. ಸಿಂಹ ಹಾವಿನ ಮುಂದೆ ಯುದ್ಧಕ್ಕೆ ನಿಂತಿತು. ಆದರೆ ಹಾವು ಬಹಳ ವೇಗವಾಗಿ ದಾಳಿ ಮಾಡಿ ಸಿಂಹನನ್ನು ಗಾಯಗೊಳಿಸಿತು. ಸಿಂಹ ಶಕ್ತಿ ಇಲ್ಲದೆ ಬಿದ್ದುಹೋಯಿತು. ಸೀನ್ 6, ಮುಂಗೂಸಿಯ ಧೈರ್ಯ. ಮುಂಗೂಸು ಮುಂದೆ ಬಂದು ಹಾವು ಮೇಲಕ್ಕೆ ಹೋಗಿ ದಿಟ್ಟತನದಿಂದ ಹೋರಾಡಿತು. ತದನಂತರ, ಹಾವನ್ನು ಓಡಿಸಿತು. ಸೀನ್ 7, ಸಿಂಹನ ಬದಲಾವಣೆ. ಸಿಂಹ ತನ್ನ ಗರ್ವವನ್ನು ತ್ಯಜಿಸಿ, ಮುಂಗೂಸಿಗೆ ಧನ್ಯವಾದ ಹೇಳಿತು. ಅದು ತಿಳಿದುಕೊಂಡಿತು, ಧೈರ್ಯ ಮತ್ತು ಬುದ್ಧಿ ಶಕ್ತಿಗಿಂತ ಮಹತ್ವವಾದವು. ಸೀನ್ 8, ಸ್ನೇಹದ ಅನುಬಂಧ. ಆ ದಿನದಿಂದ ಮುಂಗೂಸು ಮತ್ತು ಸಿಂಹ ಬೆಸ್ಟ್ ಫ್ರೆಂಡ್ಸ್. ಕಾಡಿನಲ್ಲಿ ಶಾಂತಿ ಮನೆ ಮಾಡಿತು.